ಇವತ್ತು ಕಾರ್ಯಕ್ರಮ ಸುಮಾರು ಏಳ್ನೂರ ಐವತ್ತು ಕೋಟಿಗೂ ಹೆಚ್ಚು ಕಾರ್ಯಕ್ರಮಗಳನ್ನು ಇವತ್ತು ಶಂಕುಸ್ಥಾಪನೆ ಉದ್ಘಾಟನೆ ಮಾಡ್ತಾ ಇದ್ದೀವಿ ಹಸಿಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಆ ಕಾರ್ಯಕ್ರಮ ಕಾರ್ಯಕ್ರಮ್ಕೊಂಡು ಇವತ್ತು ಬಂದಿದ್ದೆಹಲಿನಲ್ಲಿ ಇದ್ರದ್ದು ಕ್ಲಾಸ್ ಸಮ್ಮೇಳನ ಇತ್ತು ಭಾಗೀದಾರ್ ಸಮ್ಮೇಳನ ಅದಕ್ಕೆ ಹೋಗಿದ್ದೆ ನಾನು ನಾನು ಒನ್ ಆಫ್ ದಿ ಮೆಂಬರ್ಸ್ ಇದು ಅಡ್ವೈಸರಿ ಕೌನ್ಸಿಲ್ ಕೋರ್ಸ್ ಕ್ಲಾಸಸ್ ಮೊಬೈಲ್ ಶ್ರೀ ನೀತೇಂದ್ರ ಸಿದ್ಧರಾಮಯ್ಯನವರು ಂದ್ರ ಅವರು ತಮ್ಮ ತಂದೆ ನಾಲ್ವಡಿ ಕೃಷ್ಣರಾಜ ಒಡೆಯರಂತೆ ಕೆಲಸ ಮಾಡಿದ್ದಾರೆ ಅನ್ನುವಂತ ಒಂದು ಪ್ರಶಂಸ ಯತೀಂದ್ರ ಅವರು ತಮ್ಮ ತಂದೆ ನಾಲ್ವಡಿ ಕೃಷ್ಣರಾಜ ಒಡೆಯರಂತೆ ಕೆಲಸ ಮಾಡಿದ್ದಾರೆ ಅನ್ನೋ ಒಂದು ಪ್ರಶಂಸ ಪತ್ರಕ್ಕೆ ಅನೋಧನವನ್ನ ನಮ್ಮ ತಂದೆ ಕೊಟ್ಟಿದ್ದಾರೆ ಜಾಸ್ತಿ ಮಾಡಿದ್ದೀವಿ ನೋಡಿ ಬಿಜೆಪಿ ಅವರು ಏನು ಮಾಡಿಲ್ಲ ನಾವು ಮಾಡಿದ್ದೀವಿ ಆಸನ ಸರ್ ಹಾಸನ ಮಹಾನಗರ ಪಾಲಿಕೆ ಮೇಲ್ ಅಧೀನ ಕಾರ್ಯದರ್ಶಿಗಳು ಸರ್ ಆರ್ಥಿಕ ಇಲಾಖೆ ಅಧೀನ ಕಾರ್ಯದರ್ಶಿಗಳು ಈಗ ಇನ್ನು ಮೂರು ವರ್ಷ ಯಾವುದೇ ಅನುದಾನ ಕೊಡಕ್ಕಾಗಲ್ಲ ಮತ್ತೆ ಹುದ್ದೆಗಳನ್ನು ಪಾಲಿಕೆ ಮಾಡ್ತೀನಿ